ಇವತ್ತು ಈ ಚಿತ್ರವನ್ನ ಮಾಡಿದ ನಾವು ನೋಡಿದ್ದೇನು ಅಂದ್ರೆ ಫೈಟ್ ಮಾತ್ರ. ಯಾವ್ದು ಒಳ್ಳೇದ್ರ ಜೊತೆ ಕೆಟ್ಟದಿರಲ್ವಾ, ಕೆಟ್ಟ ಜೊತೆ ಒಳ್ಳೇದಿರಲ್ವಾ? ಇದೆ. ಅದನ್ನ ಪರಿವರ್ತನೆಯ ರೂಪದಲ್ಲಿ ನೋಡ್ಬೇಕು. ಎಲ್ಲರೂ ಮನುಷ್ಯರೇ, ಯಾರಿಗೇನು ಸ್ಪೆಷಲ್ ಎಂಟ್ರಿ ಯಾರು ಭಗವಂತ ಕೊಟ್ಟಿಲ್ಲ. ಅವನವನು ಮಾಡಿದ ಕರ್ಮ, ಅವನು ಮಾಡಿದ ಧರ್ಮ, ಇವತ್ತು ಏನ್ ನಡೀತದೆ ಅಂತ ಉಳಿಸ್ಕೊಂಡು ಬೆಳೆಸ್ಕೊಂಡು ಎಲ್ಲರ ಪ್ರೀತಿಯನ್ನು ಸಂಪಾದನೆ ಮಾಡೋದಿದೆಯಲ್ಲ, ಅದೇ ಒಂದು ದೊಡ್ಡ ಯೋಗ, ಅದೇ ಒಂದು ಸಾಧನೆ. ಆ ಸಾಧನೆಯ ಹಾದಿಲಿ ಇವತ್ತು ನಾವು ಮುಲಾಮವ್ರು ಇರ್ಬೋದು, ಮೂರ್ತಿಯವರು ಇರ್ಬೋದು, ನಮ್ಮ ಸೂರ್ಯವರು ಇರ್ಬೋದು, ಲಕ್ಕಿಯವರು ಇರ್ಬೋದು, ಹಾಗೆ ಈಗ ಕಾರ್ಯಕ್ರಮದಲ್ಲಿರುವಂತ ಎಲ್ಲ ನಮ್ಮ ಗೆಡ್ಡೆಕಣ್ಣ, ಗೆಡ್ಡ ಮಟಕಣ್ಣ ಇರ್ಬೋದು, ಗೆಡ್ಡ ನಾಗರಾಜ್ ಅವರು ನೋಡಿ ಅಲ್ಲಿ ಕೂತಿದ್ದಾರೆ. ಇವರೆಲ್ಲ ಸಾಕಷ್ಟು ನೋವನ್ನ ತಿಂದು ಬೆಳೆದು ಸಮಾಜಕ್ಕೆ ಇವತ್ತು ಯಾರನ್ನ ಹೋದ್ರೆ ಬುದ್ಧಿಯನ್ನು ಹೇಳುವಂತ ಪರಿಸ್ಥಿತಿಯಲ್ಲಿ ಇದ್ದಾರೆ. ಇದನ್ನ ಯಾರು ಹೇಳ್ತಾರೆ? ಯಾರು ಹೇಳೋದು ಬೇಡ. ಆದ್ರೆ ನಮ್ಮಿಂದ ಎಷ್ಟು ಜನಕ್ಕೆ ಸಹಾಯ ಆಗಿದೆ ಅದು ಯಾರು ಹೇಳಲ್ಲ. ಕೆಟ್ಟದಾದ ಮಾತ್ರ ಬೆಳೆ ತೋರಿಸ್ತಾರೆ. ಇದು ಒಂದು ಸಮಾಜ. ಅದಕ್ಕೋಸ್ಕರ ಯಾರು ಒಳ್ಳೆಯವರಲ್ಲ, ಯಾರು ಕೆಟ್ಟವರಲ್ಲ. ಈ ಚಿತ್ರವನ್ನ ಬಹಳವಾಗಿ ಮ್ಯೂಸಿಕ್ ಇರ್ಬೋದು, ಕತೆ ಇರ್ಬೋದು, ಸಾಹಿತ್ಯ ಇರ್ಬೋದು, ನಟನೆ ಇರ್ಬೋದು, ಅಭಿನಯಿಸುವಂತ ಎಲ್ಲ ಜನರನ್ನ ಒಗ್ಗೂಡಿಸಿ ಇಷ್ಟು ಜನರನ್ನ ಸಹಯೋಗದೊಂದಿಗೆ ಈ ಕಾರ್ಯಕ್ರಮವನ್ನ, ಈ ಚಿತ್ರವನ್ನ ನಿರ್ಮಾಣ ಮಾಡಿದಾರಲ್ಲ, ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಒಂದು ಮೊದಲು ಚಪ್ಪಾಳೆಯನ್ನು ಕೊಡೋಣ ಅಂತ ಹೇಳ್ತೀನಿ. ಹಾಗಾಗಿ ಈ ಚಿತ್ರ ಯಶಸ್ವಿಯಾಗಿ ಮೂಡಿದೆ. ನಾವು ಎಲ್ಲ ಪಿಕ್ಚರ್ಗೆ ಅವ್ರನ್ನ ಹೋಲ್ಸೋದ್ ಬೇಡ, ಅವರವರ ಪ್ರಯತ್ನ ಅವರವರದು. ಇದು ನಮಗೆ ಖುಷಿಯನ್ನು ಕೊಟ್ಟಿದೆ. ಮುಂದೆ kannada ಚಿತ್ರರಂಗದಲ್ಲಿ ಯಶಸ್ವಿ ಚಿತ್ರವಾಗಿ ಹೊರಹೊಮ್ಮುತ್ತೆ ಅನ್ನುವಂಥ ವಿಷಯವನ್ನ ನಾವು ಬಲ್ಲವರಾಗಿದ್ದೀವಿ, ನೀವು ಬಲ್ಲವರಾಗಿ, ಎಲ್ಲರೂ ಇವತ್ತು ನೋಡಿದಂಥವ್ರು ಪ್ರತಿಯೊಬ್ಬರ ಮನಸ್ಸಿನಲ್ಲೂ ಅದು ಭಾವನೆಗಳು ಮೂಡಿದೆ. ಅದಕ್ಕೋಸ್ಕರ ಪ್ರಯತ್ನ ಬಿಡದಂತೆ ಪ್ರಯತ್ನ ಇದೆಯಲ್ಲ, ಅದು ಬಹಳ ಕಷ್ಟದ ಕೆಲಸ. ಆದರೂ ಈ ಎಲ್ಲರನ್ನ ಒಗ್ಗೂಡಿಸಿ ಈ ಚಿತ್ರವನ್ನ ಮಾಡಿ ಕನ್ನಡದ ಹಿರಿಮೆಯನ್ನ, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿಯನ್ನ ಈ ನಾಡಿಗೆ, ಜಗತ್ತಿಗೆ ಕೊಡುವಂತ ಕೆಲಸಕ್ಕೆ ಕನ್ನಡಕ್ಕೆ ಆದ್ಯತೆಯನ್ನು ಕೊಟ್ಟಂತ ಸೂರಿ ತಂಡದ ಎಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸೋಣ. ಬಂಧುಗಳೇ, ಇವೆಲ್ಲವನ್ನ ನೋಡಿದ್ವಿ, ಇವತ್ತಿನ ಟೀಸರ್ ಅನ್ನ ನೋಡಿದ್ವಿ. ಇವತ್ತು ತಾವೆಲ್ಲರೂ ಮಾಧ್ಯಮ ಮಿತ್ರರು, ದೃಶ್ಯ ಮಿತ್ರರು ಎಂಬುದು ಎಲ್ಲರೂ ಸಹ ಆಗಮಿಸಿದೆ. ಈ ಚಿತ್ರವನ್ನ ಬಹಳ ಅಚ್ಚುಕಟ್ಟಾಗಿ ಒಳ್ಳೆಯ ಅಭಿಪ್ರಾಯದ ಮುಖೇನ ಈ ಚಿತ್ರವನ್ನ ಬೆಂಬಲಿಸಬೇಕು. ನೀವು ಬೆಂಬಲಿಸಿದಾಗ ಮಾತ್ರ ಜನಕ್ಕೆ ಅದು ಒಂದು ಮಾಹಿತಿ ತಲುಪ್ತದೆ. ತಲುಪಿದಾಗ ಜನ ಕನ್ನಡದಲ್ಲಿ ಯಾರೇ ಚೆನ್ನಾಗಿದ್ರು ಅದನ್ನ ನೋಡ್ತಾರೆ, ಅದರೊಳಗೆ ಯಾರ ಅಭ್ಯಂತರವೂ ಇಲ್ಲ. ಇವತ್ತೊಂದು ಒಳ್ಳೆ ಹೋಟ್ಲು ಅಂದ್ರೆ 15, 20, 30 ಕಿಲೋಮೀಟರ್ ಕಾರ್ ತಗೊಂಡೋಗಿ ತಿಂಡಿ ತಿಂತಾರೆ. ಅದೇ ತರ ಚಿತ್ರಗಳು, ಕತೆ, ಸಾಹಿತ್ಯ ಸರಿಯಾಗಿ ಬಂದಾಗ ಅದನ್ನ ಹುಡುಕ ಬಂದು ಜನ ನೋಡ್ತಾರೆ. ಅದೇ ಇಲ್ಲಿ ಇವತ್ತಿನ ಸ್ಪೆಷಲ್. ಹಾಗಾಗಿ ಈ ಒಂದು ಚಿತ್ರ ಕರ್ನಾಟಕ ರಾಜ್ಯದ ಎಲ್ಲರ ಹೃದಯದ ಮನದಾಳದಲ್ಲಿ ನೆಲೆಸಲಿ. ಕನ್ನಡದ ಚಿತ್ರಕ್ಕೆ ಇನ್ನೂ ಅನೇಕ ಚಿತ್ರಗಳನ್ನು ಕೊಡುವಂತ ಕೆಲಸಕ್ಕೆ ಸೂರಿ ಮತ್ತು ಅವರ ತಂಡ ನಿರಂತರವಾಗಿ ಶ್ರಮಿಸಲಿ. ಅವರ ಜೊತೆಯಲ್ಲಿ ನಾವೆಲ್ಲರೂ ಸಹಾಯ ಮಾಡಕ್ಕಾಗದೇ ಇದ್ರೂ ಪರವಾಗಿಲ್ಲ, ಚಪ್ಪಾಳೆಯನ್ನು ಹೊಡೆದು ಬೆಂಬಲವನ್ನ ಮಾಡುವಂತ ಶಕ್ತಿ ನಮ್ಮೆಲ್ಲರೂ ಕೊಟ್ಟಿದ್ದಾನೆ. ಅದಕ್ಕೆ ಅವ್ರ ಅಭಿನಂದನೆಯನ್ನು ಸಲ್ಲಿಸೋಣ ಅಂತ ಹೇಳ್ತಾ, ಸಭೆಯಲ್ಲಿರುವಂತ ಎಲ್ಲ ಮಹನೀಯರಿಗೂ, ಈ ವೇದಿಕೆಗೆ ಕಾರ್ಯಕ್ರಮಕ್ಕೆ ಬಂದು ಈ ಚಿತ್ರದ ವೀಕ್ಷಣೆಯನ್ನ ಮಾಡಿ ಇಷ್ಟೊತ್ತು ಈ ಸಭೆಗೆ ಗೌರವ ತಂದುಕೊಟ್ಟ ತಮ್ಮೆಲ್ಲ ಕಲಾಭಿಮಾನಿಗಳಿಗೂ, ಮಾಧ್ಯಮ ಮಿತ್ರರಿಗೂ, ಎಲ್ಲರಿಗೂ ಒಂದು ಸಲ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.
ಧನ್ಯವಾದ.